ಸೂರ್ಯಚಂದ್ರರೇ ನಿನ ಕಣ್ಣುಗಳೇ ಈ ಸಿಂಗವೇ ನಿನ್ನ
ಅತ್ತಿಗೆ, ಅತ್ತಿಗೆಮ್ಮ,
ಯಾರು? ರಾಯಣ್ಣ, ನನ್ನ ಮೈದುನ ರಾಯಣ್ಣ. ಮೈದುನ, ಎಷ್ಟೊಂದು ಮಂಕಾಗ್ಬಿಟ್ಟಿದೆಯಪ್ಪ ನೀನು.
ಏನು, ನಾನು ನಿನ್ನ ಮೈದುನನೇ? ಅಲ್ಲ ಅಲ್ಲ, ನಾನು ನಿನ್ನ ಮೈದುನನಲ್ಲ ಅಲ್ಲ, ನಾನು ನಿನ್ನ ಮಗ ರಾಯಣ್ಣ.
ಮೈದುನ
ಅಲ್ಲ, ನಾನು ನಿನ್ನ ಮೈದುನನೇ ಅಲ್ಲ. ನಿನ್ನ ಉದರದಿಂದ ಉದ್ಭವಿಸಿದ ಗಾಯವನ್ನು ಕ್ರಾಂತಿ ಅಗ್ನಿ. ಹೇಳಮ್ಮ, ಕೃಪೆಯಿಂದ ಬಳಲುತ್ತಿರುವ ಈ ಕ್ರಾಂತಿಕಿಡಿ ಹುಲಿಗಾಗಿ ತೃಪ್ತಿ ನೀಡಲು ನಿನಗೆ ಸಂಕೋಚವೇ? ಹೇಳಮ್ಮ, ಎಲ್ಲಿ ಹೋಯಿತು ನಿನ್ನ ಮಾತೃವಾತ್ಸಲ್ಯ?
ರಾಯಣ್ಣ, ಮೈದುನ, ಈ ನನ್ನ ಮಾತೃ ವಾತ್ಸಲ್ಯ ನಿನ್ನ ಮಸ್ತಕದ ಮೇಲೆ ಎಡೆ ಎತ್ತಿ ನಿಂತಿದೆ ನಿನಗಾದ ಅನ್ಯಾಯವನ್ನು ತಡೆಯಲು.
ಶಬ್ಬಾಷ್ ಅತ್ತಿಗೆಮ್ಮ, ಶಬ್ಬಾಷ್. ಈ ನಿನ್ನ ಬಾಯಿಂದ ಹೊರಬರುವ ನುಡಿ ಮುತ್ತುಗಳು ಕಲಕಿದ ನನ್ನ ಜೀವನ ಸಾಗರದಲ್ಲಿ ಉದ್ಭವಿಸಿ ನನ್ನ ಧೈರ್ಯದಲ್ಲಿ ಧೈರ್ಯದಲ್ಲಿ ಬಾಗಿಲು ತೆರೆದಂತಾಯಿತು.
ಇರ್ಲಿ ಬಾರಪ್ಪ, ನಿನಗಾಗಿ ಬಿಸಿ ಬಿಸಿ ಅಡಿಗೆ ಮಾಡಿದ್ದೇನೆ, ಊಟ ಮಾಡುವೆ ಅಂತೆ ನಡೆ ಒಳಗೆ.
ಊಟ ಅತ್ತಿಗೆಮ್ಮ, ಸತ್ತಲ ಸಂತೆಯಲ್ಲಿ ವ್ಯಾಪಾರ ಮಾಡುತ್ತಿರುವ ನನ್ನನ್ನು ಸುಳ್ಳಿನ ಗುಹೆಯಲ್ಲಿ ನೂಕಿ ಕತ್ತಲ ಕೋಣೆಯಲ್ಲಿ ಕೊಳೆ ಅಂತ ಮಾಡಿದ ಆ ದೇವಿಗೆ ಗೌಡನ ಗುಂಡಿಗೆಯನ್ನು ಬಗೆದು ಅವನ ಬಿಸಿ ರಕ್ತ ಕಾವ.
ಹರಿಸುವವರೆಗೂ ನೀವು ನನಗೆ ಹಾಕುತ್ತಿರುವ ಊಟ ವಿಷ ಕಾಲಕೂಟ. ಲೇ ದೇವೇಗೌಡ!
ರಾಯಣ್ಣ, ನನ್ನ ಮಾತನ್ನು ಮೀರಿ ಒಂದೇ ಒಂದು ಹೆಜ್ಜೆಯನ್ನು ಮುಂದಿಟ್ಟಿದ್ದೆ ಆದ್ರೆ ನಿನಗೆ ನನ್ನ ಮೇಲೆ ಆಣೆ ಆಗಿದೆ.
ಅತ್ತಿಯಮ್ಮ, ಭಕ್ತ ರೈತರಿಗೆ ಕಿರುಕುಳ ಕೊಟ್ಟ ಕುಂಡಿದೆ ಗೌಡನಿಗೆ ಒಂದು ಗತಿ ಕಾಣಿಸಬೇಕೆಂದು ಹೊರಟ ನನಗೆ ಆಣೆ ಬಾಣ ಹಾಕಿ ನನ್ನ ಬಲವನ್ನು ಅಡಗಿಸಿಬಿಟ್ಟೆ ಇಲ್ಲಮ್ಮ.
ಇಲ್ಲ ಮೈದುನ, ನಿನ್ನ ಬಲವನ್ನ ನಾನು ಅಡಗಿಸಲಿಲ್ಲ. ಮೇಲಾಗಿ ನಿನಗೆ ಧೈರ್ಯದ ಔಷಧಿಯನ್ನು ನೀಡ್ತಾ ಇದ್ದೀನಿ ಅಷ್ಟೇ. ರಾಯಣ್ಣ, ನಿನ್ನನ್ನು ನೋಡಿದ್ರೆ ನನ್ನ ಕರುಳೆ ಕಿತ್ತು ಬರ್ತಾ ಇದೆಯಪ್ಪ. ನನ್ನ ಕೈಯಾರೆ ನನ್ನ ಕೈಯಾರೆ ಊಟ ಮಾಡದೆ ಅದೆಷ್ಟು ದಿನವಾಯ್ತು ಏನೋ. ಒಂದ್ ನಿಮಿಷ ಇರು, ಈಗಲೇ ಬರ್ತೀನಿ.
ಲೇ ದೇವೇಗೌಡ, ಲೇ ದೇವೇಗೌಡ, ಸ್ವಾರ್ಥದಿಂದ ಜೀವನ ನಡೆಸುತ್ತಿರುವ ನನ್ನನ್ನು ಸುಳ್ಳಿನ ಗುಹೆಯಲ್ಲಿ ನೂಕಿ ಪುಂಡನಂತೆ ಮೆರೆಯುತ್ತಿರುವಲ್ಲ, ನಿನ್ನನ್ನು ಯಮನ ಸನ್ನಿಧಿಗೆ ಕಳಿಸುವವರೆಗೆ ನನ್ನ ಮನಸ್ಸಿಗೆ ನೆಮ್ಮದಿಲ್ಲ.
ಬಾ ಮೈದುನ, ನನ್ನ ಕೈ ತುತ್ತು ತಿಂದೇ ನೀನು ಆರು ತಿಂಗಳಾಯ್ತು. ಬಾರಪ್ಪ, ಇನ್ನು ನನ್ನ ಕೈಯಾರೆ ಒಂದೇ ಒಂದು ತುತ್ತು ತಿನ್ನು.
ರಾಯಣ್ಣ, ನಿನ್ನ ಬಾಯಲ್ಲಿರುವ ಅನ್ನವನ್ನು ನುಂಗಿದರೆ ನನ್ನಾನೇ ಆಗುತ್ತದೆ.
ಸ್ವಾಮಿ,
ಅಣ್ಣ
ಹೌದು, ಈ ಊರಿನ ಗಂಡರನ್ನು ಎದುರಾಕಿಕೊಂಡು ಜೈಲು ಶಿಕ್ಷೆ ಅನುಭವಿಸಿ ಬಂದ ನಿನಗೆ ನನ್ನ ಮನೆ ಅನ್ನ ತಿನ್ನುವ ಯೋಗ್ಯತೆ ಇಲ್ಲ. ಒಂದು ವೇಳೆ ಅನ್ನ ತಿನ್ನುವುದಾದರೆ ನೀ ಆಸ್ತಿ ಭಾಗ ಮಾಡಿಕೊಂಡು ನಿನ್ನ ಪಾಲಿಗೆ ಬಂದಿದ್ದರಲ್ಲಿ ಅಡಿಗೆ ಮಾಡಿಕೊಂಡು ಊಟ ಮಾಡು.
ಸ್ವಾಮಿ, ಇಂದು ಏನಾಯ್ತು ನಿಮಗೆ? ಮೊದಲೇ ನನ್ನ ಮೈದುನ ನೊಂದು ಬೆಂದು ಹೋಗಿದ್ದಾನೆ. ಮತ್ತೆ ನೀವೇ ರೀತಿ ಮಾತಾಡಿದರೆ ಉರಿಯುವ ಬೆಂಕಿಗೆ ಎಣ್ಣೆ ಸುರಿದಂತಾಗೋದಿಲ್ವೇ ಸ್ವಾಮಿ?
ಏನಂದ ಚಾಂಡಾಲಿ?
ಅಣ್ಣ, ನಿಲ್ಲಿಸು ನಿನ್ನ ಅಟ್ಟಹಾಸವನ್ನು. ನೀನಲ್ಲದ ಬೇರೆಯವರು ಯಾರಾದರೂ ಈ ನನ್ನ ತಾಯಿಯ ಮೇಲೆ ಕೈ ಮಾಡಿದ್ದರೆ ಅವರ ಕೈಗಳನ್ನು ಕತ್ತರಿಸಿ ಬಿಡ್ತಿದ್ದೆ. ಅಣ್ಣ, ಎಷ್ಟಕ್ಕೂ ನಾನು ಮಾಡಿದ್ದು ತಪ್ಪೆಂದು ನಿನಗನಿಸಿದರೆ ಕೆನ್ನೆಗೆರಡು ಹೊಡೆದು ಬುದ್ಧಿ ಕಲಿಸಬೇಕಾಗಿತ್ತು. ಅದನ್ನು ಬಿಟ್ಟು ತಿನ್ನುವ ಅನ್ನದ ಮೇಲೆ ಆಣೆ ಹಾಕುವೆಯಲ್ಲ, ಇದನ್ನು ಕಂಡು ನನ್ನ ಮನಸ್ಸಿಗೆ ಸಂಕಟವಾಗುತ್ತದೆ.
ಹೌದು ಸ್ವಾಮಿ, ನೀವು ಹಾಗೆ ಮಾಡಬಾರ್ದಾಗಿತ್ತು.
ಮಂಗಲ, ಮರ್ಯಾದೆಯಿಂದ ಒಳಗೆ ಹೋಗು. ಅದನ್ನ ಬಿಟ್ಟು ತಲೆ ಹರಟೆ ಮಾಡಿದರೆ ನಿನ್ನ ಮೈ ಚರ್ಮ ಸುಲಿಬೇಕಾಗ್ತದೆ. ಆಚಾರ ಹಾ, ನಡಿ ಒಳಗೆ.
ಅಣ್ಣ, ನನಗೀಗ ಅರ್ಥವಾಯಿತು. ನಿನ್ನ ಮಸ್ತಕದ ಮಸ್ತದಲ್ಲಿ ಮನವನ್ನು ತುಂಬಿ ಇಲ್ಲಿಗೆ ಕಳಿಸುತ್ತಾನೆ ಆ ಹೇಳಿ ದೇವೇಗೌಡ.
ರಾಯ, ನಮ್ಮ ಉಸಿರಿಗೆ ಹೆಸರಾಗಿ ಗಂಜಿ ಕೊಟ್ಟ ಆ ದೇವೇಗೌಡರ ಜೊತೆ ಇನ್ನು ಮೇಲಾದ್ರೂ ಒಂದು ಕನ್ನಡಿ
ಇಲ್ಲದಿದ್ದರೆ
ಉಟ್ಟ ಬಟ್ಟೆ ಮೇಲೆ ಒತ್ತು ಹೊರಗೆ ಹಾಕಬೇಕಾದ ಎಚ್ಚರ.
ಅಣ್ಣ, ಮಾತನಾಡುವುದಕ್ಕೂ ಒಂದು ಮಿತಿ ಇರಲಿ. ಅಷ್ಟೇ ಅಲ್ಲ, ಆದರೆ ಒಂದು ಮಾತು ಮಾತ್ರ ನೆನಪಿಟ್ಟುಕೋ. ಅತ್ಯಾಚಾರಕರ ಮನೆಯಲ್ಲಿ ಮೋಸದ ಮೋಹಿನಿಯೊಂದಿಗೆ ನರ್ತಿಸುತ್ತ ನಮ್ಮಂತವರಿಗೆ ಕಿರುಕುಳ ಕೊಟ್ಟ ಆ ಕುಂಡಿ ದೇವೇಗೌಡನನ್ನು ಹೊಗಳಲ್ಲ. ನಾಚಿಕೆ ಆಗುವುದಿಲ್ಲ ನಿನ್ನ ಜನ್ಮಕ್ಕೆ. ಎಂದಿಲ್ಲ ನಾಳೆ ಅವನ ದೇಹವನ್ನು ಇಬ್ಬಾಗ ಮಾಡಿ ಅವನ ಬಿಸಿ ರಕ್ತವನ್ನು ಬೆವಸಾಗಿ ಅರ್ಪಿಸಿದರೆ ನನ್ನ ಹೆಸರು ಕ್ರಾಂತಿ ಕಿಡಿರಾಯಣ್ಣನೇ ಅಲ್ಲ. ಅಣ್ಣ, ಅದು ಹೋಗಲಿ ಬಿಡು. ಮೊದಲು ಕುರಿಗಳಲ್ಲಿ ಹೇಳು, ನಾನು ಕುರಿಗೆ ಹೋಗಿ ಬರ್ತೇನೆ.
ಕುರಿಗಳು ಕಾಗೆ ಗುಂಡಲ್ಲಿ ನೀರು ಕುಡಿದು ಎಂಬತ್ತು ಕುರಿಗಳು ಸತ್ತು ಹೋದವು.
ಅಣ್ಣ, ಏನು ಹೇಳುತ್ತಿಲ್ಲ ನೀನು? ನಿಜವಾಗಿ ನನ್ನ ಕುರಿಗಳು ಸತ್ತವೆ? ಅಯ್ಯೋ ದೇವರೇ, ಮುತ್ತೈದಿಗೆ ಮೂಗುತಿಯ ಭೂಷಣ ಎನ್ನುವ ಹಾಗೆ ಕುರುಬರಿಗೆ ಕುರಿಗಳೇ ಭೂಷಣ. ಕುರಿಗಳಿಲ್ಲದ ಕುರುಬನ ಮನೆಯ ದೇವರವಿಲ್ಲದ ದೇಗುಲ ಇದ್ದಂತೆ ಎನ್ನುವ ಮಾತು ಕಟ್ಟು ನೋಡಿದೆ ಅಣ್ಣ, ನೀನು ನಂಬಿದ ಕುಟಿಲ ಗೌಡನ ಕುಲತಂತ್ರ ಕಾರುತ್ತನವನು.
ಅಂದರೆ ನಮ್ಮ ಕುರಿಗಳು ಸಾಯಲ ಕಾರಣ ಆ ದೇವೇಗೌಡರು ಎನ್ನುವೆಯ?
ಸಂದೇಹ ಇಲ್ಲ. ಸುಳ್ಳು ಅಪರಾಧ ಹೊರಿಸಿ ನನ್ನನ್ನು ಜೈಲಿಗೆ ಕಳಿಸಿದ್ದಾನೆ. ನಮ್ಮ ಮನೆತನಕ್ಕೆ ಸರ್ವನಾಶಕ್ಕೆ ಕಾರಣವಾದ ಆ ಕುಂಡಿ ದೇವೇಗೌಡನಿಗೆ ಒಂದು ಗತಿ ಕಾಣಿಸಲೇ ಬಿಡುವುದಿಲ್ಲ.
ಅಂದರೆ ನೀನು ದೇವೇಗೌಡ ತಂಗಿ ದುರ್ಗಾ ದುರ್ಗಾನನ್ನು ಬಲಾತ್ಕರಿಸಲ್ಪಟ್ಟಿದ್ದು ಸುಳ್ಳವೇ?
ಸುಳ್ಳು,
ಇದು ತಪ್ಪು ಎಂದು ಚಾರ್ಲಿ ಹೇಳಿದಾಗ ಅವನು ಕೊಲೆ ಮಾಡಲು ಪ್ರಯತ್ನ ಪಟ್ಟದ್ದು ಸುಳ್ಳವೇ?
ಸುಳ್ಳು, ಖಂಡಿತ ಸುಳ್ಳು. ಮೊನ್ನೆ ಮಿನಿಸ್ಟರ್ ಚಾವಡಿಗೆ ಬಂದು ಫಂಕ್ಷನ್ ಮಾಡುವಾಗ ಆ ದೇವೇಗೌಡನ ಹುಳುವನ್ನು ಬಯಲಿಗೆಳೆದು ಸದಾ ಹಸನಾಗಿ ಮೊನ್ನೆ ನಡೆಯಲು ಬಂದಾಗ ಅವಳನ್ನು ಶೀಲಹರಣ ಮಾಡಿ ಕೊನೆಗೆ ಅವಳೇ ಆತ್ಮಹತ್ಯೆ ಮಾಡಿಕೊಂಡಳೆಂದು ಪ್ರಚಾರ ಮಾಡುತ್ತಿರುವಾಗ ಅದನ್ನು ಕಣ್ಣಾರ ಕಂಡ ನಾನು ಇದಕ್ಕೆ ನೀನೇ ಕಾರಣವೆಂದು ಹೇಳಿದಾಗ ಅವನು ನನ್ನ ಮೇಲೆ ಬೀಸಿದ ಮೋಸದ ಜಾಲ. ಇಷ್ಟಕ್ಕೂ ನೀನು ನಾನು ಮಾಡಿದ್ದು ತಪ್ಪೆಂದು ನಿನಗನಿಸಿದರೆ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ ಬರ್ತದೆ.
ರಾಯಣ್ಣ, ನೋಡು ರಾಯಣ್ಣ, ಎಷ್ಟೇ ಆದ್ರೂ ಅವರು ಗೌಡ್ರು, ನಾವು ಕುರುಬರು. ಅವರ ಜೊತೆ ಹೊಂದಿಕೊಂಡು ಹೋಗೋದು ನಮಗೆ ಗತ್ತಿತವಿಲ್ಲ.
ಅಣ್ಣ, ಇದು ರಾವಣ ರಾಜ್ಯ ಅಲ್ಲ, ರಾಮರಾಜ ಕುರಿ ಅಂತ ತಲೆ ತಗ್ಗಿಸಿದ ನಾವು ಒಂದು ವೇಳೆ ತಲೆ ಎತ್ತಿದರೆ ಗಾಯಗೊಂಡ ಕಾಳಿಂಗ ಸರ್ಪ ಎಡೆ ಎತ್ತೆ ಗಾಯ ಮಾಡಿದವರ ಗುಂಡಿಗೆ ಒಳಗೆ ವಿಷ ಕಕ್ಕಿದಂತಾಗುತ್ತದೆ ಎನ್ನುವುದು ಆ ಹೇಸಿ ದೇವೇಗೌಡ ಮತ್ತು ಅವನ ಎಂಜಲಕ್ಕೆ ಬಿದ್ದಿರುವ ನಾಯಿಗಳಿಗೂ ಇನ್ನೂ ಅರ್ಥವಾಗಿಲ್ಲ.
ರಾಯಣ್ಣ, ನಿನ್ನ ನುಡಿಗಳು ಸತ್ಯವಾದರೆ ಅದನ್ನು ನಂಬೋರು ಯಾರು? ನಿನ್ನ ನುಡಿಗಳನ್ನು ಆಳವಾಗಿ ಅವಲೋಕಿಸಿ ನೋಡಿದರೆ ಆ ದೇವೇಗೌಡ ಆದಿಳಿದರು ಒಳ್ಳೆಯದೆಂದು ನನಗನ್ಸುತ್ತದೆ.
ಎಲ್ಲಿ ನಮ್ಮನ್ನು ದುರಂತದ ದವಡೆಗೆ ಸಿಲುಕಿಸುತ್ತಾನೆಂದು ಭಯ ಆಗುತ್ತಿದ್ದಲ್ಲವೇ ಅಣ್ಣ? ಈಗ ಕಾಲ ಬದಲಾಗಿ ಮಾನವರಲ್ಲಿ ತನ್ನ ಬೇರು ಬಿಡುತ್ತಿತ್ತು, ಅದು ಹಿಂದೆ ಇತ್ತು. ನಾವು ಊರನ್ನಾಳುವ ದಣಿಗಳು ಅಂತ. ಇಲ್ಲ ಇಲ್ಲ, ನನ್ನ ಎಂಬತ್ತು ಕುರಿಗಳ ಕೊಂದ ನಿನ್ನನ್ನೇ ಸುಮ್ಮನೆ ಬಿಡುವುದಿಲ್ಲ ಗೌಡ.
ನಿಲ್ಲ ರಾಯಣ್ಣ.
ತಿನ್ನುವ ಅನ್ನವನ್ನು ಕಸಿದುಕೊಂಡ ಮೇಲೆ ನನ್ನ ನಿನ್ನ ಸಂಬಂಧ ಕಡಿದು ಹೋಯಿತು.
ರಾಯಣ್ಣ, ಮುಂದೆ ಅಡಿ ಇಟ್ಟಿದ್ದೆ ಆದ್ರೆ ನಿನಗೆ ನನ್ನ ಮೇಲೆ ಆಣೆಯಾಗಿದೆ.
ಅತ್ತಿಯಮ್ಮ, ಪಕ್ಕ ಬಲಿತ ಹಕ್ಕಿ ಹಾರಲು ಪ್ರಯತ್ನಿಸುತ್ತಿರುವಾಗ ನಿನ್ನ ಆನೆ ಬಾಣ ಬಿಟ್ಟು ನನ್ನ ಪಕ್ಕ ಕತ್ತರಿಸಬೇಡ ಮಾನಿಗೆ ಕೈ ಮುಗಿದು ಕೇಳುತ್ತೇನೆ.
ಪಕ್ಕ ಬರ್ಲಿಲ್ವೋ? ಪಕ್ಕ ಬಲಿತ ಬರಿಲಾರದ ಹಕ್ಕಿ ಹಾರಾಡಲು ಹೋಗಿ ಎಲ್ಲಿ ಧಕ್ಕೆ ಮಾಡುತ್ತೋ ಅಂತ ನನಗೆ ಸಂಕಟವಾಗ್ತಾ ಇದೆ.
ಅತ್ತಿಗೆ
ರಾಯಣ್ಣ, ನಿನಗೆ ನಿಮ್ಮ ಅತ್ತಿಗೆ ಮೇಲೆ ಮಾತ್ರ ವಾತ್ಸಲ್ಯ ಇರುವುದು ಸತ್ಯ ತಾನೇ?
ಅತ್ತಿಗೆ, ನೀನು ಮೆಚ್ಚಿದ ಮಣ್ಣನ್ನು ಚಿನ್ನವೆಂದು ಪೂಜಿಸುತ್ತಿರುವಾಗ ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ಲವೇ?
ಹಾಗಾದ್ರೆ ಮರು ಮಾತನಾಡದೆ ನಡೆ ಒಳಗೆ. ಮುಂದೆ ಈ ವಿಷಯ ನೋಡಿದ್ರಾಯ್ತು. ಹ್ಮ್
ಮಂಗಲ,
ರೀ ಬನ್ರಿ, ಊಟ ಮಾಡಿದ್ರಂತೆ.
ಮಂಗಲ, ನಿನ್ನಂತ ಪುಣ್ಯವಂತ ಸತ್ಯ ಪಡೆದಿದ್ದೆ ನಾನೇ ಧನ್ಯ.
ಅಲ್ಲ ರೀ, ನಿಮ್ಮಂತ ಶ್ರೀರಾಮಚಂದ್ರನಂತ ಪತಿ, ಲಕ್ಷ್ಮಣಂತ ಮೈದನ್ನು ಪಡೆದ ನಾನ್ ಧನ್ಯಳೇ ಸ್ವಾಮಿ.
ಮಂಗಲ.